ಪೂರ್ತಿ ಆಗೋವರೆಗೂ ಇರ್ತೀವಪ್ಪ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರನ್ನ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಮಂದಿರದಲ್ಲಿ ಸ್ಮರಿಸುತ್ತಾ, Karnataka press club doctor Sarvepalli Radhakrishnan ಶಿಕ್ಷಣ ಪರಿಷತ್ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೆಯ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಶಿಕ್ಷಣ ಸೇವಾರತ್ನ ಪ್ರಶಸ್ತಿಯನ್ನು ನೀಡಿ ತಮ್ಮೆಲ್ಲರಿಗೂ ಗೌರವಿಸುವಂತಹ ವಿಶೇಷ ಸಂದರ್ಭ ಇದಾಗಿರುವಂಥದ್ದು. ಇಂತಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಹಫೀಜನ್ ಮೊಹಮ್ಮದ್ ಸೂಫಿ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. ಫಾದರ್ ವಿಲಿಯಂ ಮಿರಾದ್ರವರು ಕಾರ್ಯದರ್ಶಿಗಳು, ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೊಂದ್ಸಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಅಧ್ಯಕ್ಷರಾಗಿರುವ ದಯಾನಂದ್ ಎಂ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೊಂದ್ಸಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ. ರಮೇಶ್ ರವರು ಎಸ್ ಜಿ ಪ್ರಧಾನ ಕಾರ್ಯದರ್ಶಿ ಅವರು ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಗೌರವ ಅಧ್ಯಕ್ಷರಾದ ರಾಮಸ್ವಾಮಿ ಅವರು ಮತ್ತೆ ಉಳಿದಂತಹ ಎಲ್ಲ ಮುಖ್ಯ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು. ಅವರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟೋದ್ರ ಮೂಲಕವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅಂದ್ರೆ ನಮ್ಮೆಲ್ಲ ಶಿಕ್ಷಕರು, ಶಿಕ್ಷಕಿಯರು, ನಿಮ್ಮೆಲ್ಲರ ಅಂತರರಿವಿಗೆ ನನ್ನ ಶರಣು ಶರಣಾರ್ಥಿಗಳು. ಇವತ್ತು ಇದರಲ್ಲಿ ಎಷ್ಟು ಜನ ಶಿಕ್ಷಕರಿದ್ರೆ ಕೈ ಎತ್ತಿ. ಎಲ್ಲರೂ ಶಿಕ್ಷಕರಿದ್ದೀರಿ. ಶಿಕ್ಷಕರಲ್ಲದವರು ಎಷ್ಟು ಜನ ಇದ್ದೀರಾ? ಓಕೆ, ಬಹಳ ಖುಷಿ, ಸಂತೋಷ. ಯಾವುದೇ ಪ್ರತಿಫಲ ಅಪೇಕ್ಷವಿಲ್ಲದೆ ನಿತ್ಯವೂ ಮಕ್ಕಳೇ ನಮ್ಮ ನಿಜವಾದ ಶಕ್ತಿ ಅಂತ ವಿದ್ಯೆಯನ್ನ ಧಾರೆ ಎರೆಯುತ್ತಿರುವಂತಹ ಶಿಕ್ಷಕರು ಮತ್ತು ಶಿಕ್ಷಕೇತರರು ಈ ಕಾರ್ಯಕ್ರಮದಲ್ಲಿದ್ದೀರಿ. ಮತ್ತೊಮ್ಮೆ ತಮ್ಮ ಅಂತರರಿವಿಗೆ ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಅಲ್ಲಮ ಪ್ರಭು ಒಂದು ಮಾತನ್ನ ಹೇಳ್ತಾರೆ. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯನಿಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನೆಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯನಿಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನೆಯ.
ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯನಿಗೆ ಜಂಕಿಸಿ ಬುದ್ಧಿಯ ಕಲಿಸಿದರೆ, ಜಂಕಿಸಿ ಮೀನ್ಸ್ ಬೆದರಿಸಿ ಅಂತ, ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನೆಯ. ಈ ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯನಿಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನೆಯ. ಗುಹೇಶ್ವರ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾನು ಬೆರಗಾದೆನಯ್ಯ ಅನ್ನುವಂಥದ್ದು. ಅಂದೊಂದು ಕಾಲ ಇತ್ತು. ಕೃತಾಯುಗದಲ್ಲಿ ಗುರುಗಳು ಶಿಷ್ಯರಿಗೆ ಬಡಿದು ಬುದ್ಧಿಯನ್ನ ಕಲಿಸುವಂತಹ ಕಾಲ. ಈಗ ಆ ಕಾಲ ಹೋಗ್ಬಿಟ್ಟಿದೆ. ನಂತರ ಅದೇನಾಯ್ತು, ಬಡಿದು ಬುದ್ಧಿಯ ಕಲಿಸುವಂತ ಕಾಲ ಹೋಗಿ ಆ ಕೃತಾಯುಗ ಹೋಗಿ ತ್ರೇತಾಯುಗದಲ್ಲಿ ಏನಾಯ್ತು ಅಂದ್ರೆ ಬೈದು ಬುದ್ಧಿಯನ್ನ ಕಲಿಸುವಂಥದ್ದಾಯ್ತು. ಮತ್ತೆ ಆ ಯುಗನು ಹೋಗಿ ದ್ವಾಪರ ಯುಗದಲ್ಲಿ ಶ್ರೀ ಗುರು ಶಿಷ್ಯನಿಗೆ ಜಂಕಿಸಿ ಬೆದರಿಸಿ ಬುದ್ಧಿ ಕಲಿಸುವಂಥದ್ದಾಯ್ತು. ಈ ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯನಿಗೆ ಬಾರಪ್ಪ, ಕರೋನಾ ಟೈಮ್ ಬಂದಿದೆ, ಶಾಲೆ ಬರಲಿಲ್ಲ ಅಂದ್ರೆ ಸಂಬಳ ಇಲ್ಲ, ಕರೆದು ಕೈ ಮುಗಿದು ಕುರಿಸಿಕೊಳ್ಳುವಂತಹ ಕಾಲಘಟ್ಟ ಈ ಕಲಿಯುಗ ಅನ್ನುವಂಥದ್ದು. ಎಂತಹ ವಿಸ್ಮಯವಾದಂಥ ಕಾಲಘಟ್ಟ ಅನ್ನುವಂಥದ್ದು. ಆದರೆ ಇವತ್ತು ಮಕ್ಕಳಿಗೆ ಶಿಕ್ಷಕರು ಒಡೆಯುವಂತಿಲ್ಲ, ಕೋಲ್ ತಗೊಂಡೋಗುವಂತಿಲ್ಲ. ಅಂತಹ ಶಿಕ್ಷಣ ಪದ್ಧತಿ ಬಂದಿರುವ ಕಾರಣಕ್ಕೆ ಪೊಲೀಸ್ ಸ್ಟೇಷನ್ನಲ್ಲಿ ಲಾಠಿ ಬೀಸುವಂತಹ ಸಂದರ್ಭ ಈ ಸಮಾಜದಲ್ಲಿ ಸೃಷ್ಟಿಯಾಗಿದೆ ಅನ್ನುವಂಥದ್ದು. ಶಿಕ್ಷಕರು ದಂಡಿಸಿ ಮಕ್ಕಳಿಗೆ ಬುದ್ಧಿಯನ್ನ ಕಲಿಸಿದ್ದಿದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಲಾಠಿ ಹಿಡಿಯುವಂತ ಪ್ರಮೇಯವೇ ಬರ್ತಿರಲಿಲ್ಲ ಗುರುಗಳೇ. ಇವತ್ತು ಶಿಕ್ಷಕರು ದಂಡವನ್ನ ಹಿಡಿಯದ ಕಾರಣಕ್ಕೆ ಲಾಠಿ ಹಿಡಿಯುವಂತಹ ಸಂದರ್ಭ ಬಂದಿದೆ. ಇವತ್ತು ಶಿಕ್ಷಕರು, ಮೊನ್ನೆ ಒಂದು ಕೋರ್ಟ್, ಹೈಕೋರ್ಟ್ ಅಲ್ಲಿ ನಾನು ಸಹ ಲಾ ಮಾಡಿದ್ದೇನೆ ಅನ್ನುವಂಥದ್ದು, ಒಬ್ರು ಶಿಕ್ಷಕರು ಮಕ್ಕಳಿಗೆ ಹೊಡೆದಿದ್ದಾರೆ ಅಂತ ಹೈಕೋರ್ಟಿಗೆ ಹಾಕಿದಾಗ ಹೈಕೋರ್ಟ್ ಹೇಳ್ತು, ಮಕ್ಕಳು ಗುರುಗಳು ವಿದ್ಯಾರ್ಥಿಯನ್ನ ದಂಡಿಸೋದ್ರಲ್ಲಿ ತಪ್ಪಿಲ್ಲ ಅಂತ ಆದೇಶ ಕೊಟ್ಟಿದೆ, ನೀವ್ಯಾರು ಹೆದರುವಂತಿಲ್ಲ. ಯಾಕೆ ಅಂತಂದ್ರೆ ಮಕ್ಕಳು ಮತಿವಂತರಾದರೆ ಅಕ್ಕರೆಯಿಂದ ಕೂಡಿರಬೇಕು, ಚಿಕ್ಕತನದಲ್ಲಿ ಬುದ್ಧಿ ಬೇರುಂಡನಾದರೆ ಅಲ್ಲಿಂದ ಗಕ್ಕನೆ ಬೆರಗಾಗಬೇಕು ಅನ್ನುವಂಥದ್ದು. ಇದನ್ನ ಪುರಂದರದಾಸರು ಹೇಳುವಂಥದ್ದು. ಇವತ್ತು ಎಲ್ಲ ಶಿಕ್ಷಕರು ಮಕ್ಕಳನ್ನ ಕಡಿಯುವಂತ ಕೆಲಸ ಆಗ್ಬೇಕು. ಮಕ್ಕಳಿಗೆ ವಿದ್ಯೆ ಬುದ್ಧಿಯನ್ನ ಕೊಡುವಾಗ ಇದು ತಪ್ಪು ಸರಿ ಅಲ್ಲ ಅನ್ನುವಂಥದ್ದನ್ನ ಪರೀಕ್ಷಿಸಿ ಹೇಳ್ಬೇಕಾಗಿರುತ್ತೆ ಅನ್ನುವಂಥದ್ದು. ನಿಮಗೆಲ್ಲರಿಗೂ ಸರ್ವಂ ವಿಶ್ವೇಶ್ವರಯ್ಯ ಎಷ್ಟು ಜನಕ್ಕೆ ಗೊತ್ತು? ಕೈ ಎತ್ರಿ.
ಬಹುತೇಕ ಎಲ್ಲರಿಗೂ ಗೊತ್ತಿದೆ ಅನ್ನುವಂಥದ್ದು. ಸರ್ವಂ ವಿಶ್ವೇಶ್ವರಯ್ಯನವರು ಶಾಲೆಗೆ ಹೋದಂಥ ಸಂದರ್ಭದಲ್ಲಿ ಉತ್ತಲೇಖನ ಅಂತ ಕೇಳಿರ್ಬೇಕಾ? ಈಗಲೂ ಇದೆಯಾ ಉತ್ತಲೇಖನ? ಎಷ್ಟು ಜನ ಶಾಲೆ ಒಳಗೆ ಉತ್ತಲೇಖನ ಇದೆ ಕೈ ಎತ್ರಿ? ಓ, ಬಹುತೇಕ ಎಲ್ಲ ಶಾಲೆಯಲ್ಲೂ ಇದೆ. ನಾವೆಲ್ಲ ಚಿಕ್ಕವರಿದ್ದಾಗ ಮೂರು ಗಂಟೆ ಬಂದ್ರು ಯಾಕೆ ಬಂತಪ್ಪ ಅಂತಿದ್ವಿ. ಯಾಕೆ ಅಂದ್ರೆ ಉತ್ತಲೇಖನ ಒಂದು ತಪ್ಪಿ ಒಂದು ಹೊಡೆತ ಹೊಡಿತಾ ಇದ್ರು. ಅವ್ರು ಹತ್ತು ಹೇಳಿದ್ರೆ ಹತ್ತು ಹೊಡೆತ, ಅದ್ರಲ್ಲಿ ತಪ್ಪು ಮಾಡಿದ್ರೆ ಹೊಡೆಯುವಂಥದ್ದು. ಸರ್ವಂ ವಿಶ್ವೇಶ್ವರಯ್ಯನವರಿಗೆ ಉತ್ತಲೇಖನವನ್ನ ಹೇಳಿದಾಗ ಅವರು ಎರಡು ತಪ್ಪನ್ನ ಮಾಡ್ಬಿಟ್ಟಿರ್ತಾರೆ. ಆದ್ರೆ ಅವ್ರು ಏಟು ಅಂದ್ರೆ ಭಯ ಇರುತ್ತೆ. ಆದ್ರೆ ಎರಡು ಏಟನ್ನ ತಿಂದು ಅವತ್ತಿನಿಂದ ಅವ್ರು ಹೇಳ್ತಾರೆ, ನಾನು ಇನ್ನು ಮುಂದೆ ತಪ್ಪು ಬರೆಯಲಾರೆ ಅಂತ ಅವರ ತಂದೆ ತಾಯಿಗಳಿಗೆ ದೀರ್ಘದಂಡ ನಮಸ್ಕಾರವನ್ನ ಮಾಡ್ತಾರೆ. ಇವತ್ತು ಒಂದು ಸಲ ಗಾಂಧೀಜಿಯವರು, ಕರಮಚಂದ್ರ ಗಾಂಧೀಜಿ ಯಾರು? ಗಾಂಧೀಜಿಯವರ ತಂದೆಯವರು. ಅವರು ಮಗನಿಗೆ ಹೇಳ್ತಾರೆ, ಎಲ್ಲೂ ಕಾಪಿ ಹೊಡಿಬಾರ್ದು, ನಿಯತ್ತಿನಿಂದ ಇರಬೇಕು ಅಂತ. ಅವರಿಗೆ ಆಗ ಪರೀಕ್ಷೆ ನಡೀತಾ ಇರುವಂತ ಸಂದರ್ಭದಲ್ಲಿ ಆ ನಮಗೆ ಇನ್ಸ್ಪೆಕ್ಟರ್ ಅಂತ ಬರ್ತಾ ಇದ್ರು. ಈಗಲೂ ಬರ್ತಾರ? ಅವ್ರು ಬರೋದ್ಕಿಂತ ಮೊದಲೇ ಫೋನ್ ಮಾಡಿರ್ತಾರೆ, ನಿಮ್ಮ ಶಾಲೆಗೆ ಬರ್ತೀವಿ ನಾವು ಅಂತ. ಬಿಸಿ ಊಟ ರೆಡಿ ಆಗಿರ್ಲಿ, ನಾನು ಅಲ್ಲೇ ಬಂದು ಊಟ ಮಾಡ್ತೀನಿ ಅಂತ. ಆಗ ಹಂಗಿರ್ಲಿಲ್ಲ ಇನ್ಸ್ಪೆಕ್ಟರ್ಗಳು, ಗೊತ್ತಿಲ್ಲದೆ ಬರ್ತಾ ಇದ್ರು. ಮಾಸ್ಟ್ರು ಪಾಠ ಮಾಡ್ತಾರೋ ಇಲ್ವಾ ಅನ್ನುವಂಥದ್ದನ್ನ ಪರೀಕ್ಷೆ ಮಾಡ್ತಾ ಇದ್ರು. ಆಗ ಅವರು ಎಕ್ಸಾಮ್ ಬರಿಬೇಕಾದ್ರೆ ಅವರು ಒಂದು ನಾಲ್ಕೈದು ಕ್ವಶನ್ ಬರೆಸ್ತಾರೆ. ಬರೆಸಿದಾಗ ಗಾಂಧೀಜಿಗೆ ಹೇಳ್ಕೊಡ್ತಾರೆ, ನೀನು ಇದು ಬರಿ, ಇದು ಬರಿ ಅಂತ. ಅವ್ರು ಅಲ್ಲಿ ಬರೆಯೋದಿಲ್ಲ, ತಪ್ಪೇ ಬರೀತಾರೆ. ಆಗ ನಾನು ಹೇಳ್ಕೊಟ್ರು ನೀನು ಇದು ಮಾಡಿದೆ ಅಂತ ಹೇಳ್ತಾರೆ. ಸರ್, ಇವತ್ತು ನೀವು ಕಾಪಿ ಹೇಳ್ಕೊಡ್ಬೋದು, ಆದ್ರೆ ಜೀವನದಲ್ಲಿ ಕಾಪಿ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಕಾಪಿ ಬರೆಯೋದಿಲ್ಲ ಅಂತ ಗಾಂಧೀಜಿ ಅವರು ಹೇಳ್ತಾರೆ. ಯಾಕೆ ನಮ್ಮ ಜೀವನದೊಳಗಡೆ ಇವತ್ತು ಎಲ್ಲ ಶಿಕ್ಷಕರು ಪಾಠ ಮಾಡ್ತೀರಿ, ಆದ್ರೆ ಎಷ್ಟು ಜನ ನಾನು ದಿನಕ್ಕೆ ಐದು ಗಂಟೆ ಓದ್ಕೊಂಡೋಗಿ ಮಕ್ಕಳಿಗೆ ಪಾಠ ಮಾಡ್ತೀನಿ ಅನ್ನೋರ್ ಕೈ ಎತ್ತರಿ ನೋಡೋಣ. ನೋಡಿ, ನಾಲ್ಕು ಐದು ಜನ. ಇವತ್ತು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಜೀವನದಲ್ಲಿ ನಾನು ಒಬ್ಬ ಶಿಕ್ಷಕ, ನಾನು ಸಂಸ್ಕೃತ ಯೂನಿವರ್ಸಿಟಿಯಲ್ಲಿ ಅತಿಥಿ ಉಪನ್ಯಾಸಕರಾಗಿ ಪಾಠ ಮಾಡಕ್ಕೆ ಹೋಗ್ತೀನಿ. ನಾನು ನಾನು ಪಾಠ ಮಾಡಕ್ಕೆ ಹೋಗೋದಕ್ಕಿಂತ ಮೊದಲು ಕನಿಷ್ಠ ಆರು ತಾಸು ಸಬ್ಜೆಕ್ಟನ್ನು ಓದ್ಕೊಂಡು ಹೋಗ್ತೀನಿ ಅನ್ನುವಂಥದ್ದು. ಯಾವುದೇ ಶಿಕ್ಷಕರಾಗಿರಲಿ, ನಾನು Kannada M A, English M A, history M A, sociology M A, Sanskrit M A, political M A, ಪತ್ರಿಕೋದ್ಯಮ M A, B Ed, M Phil, P H D, law, Sanskrit ವೇದ ಮೂಲ, ಆಗಮ, ವಿದ್ವತ್ತು, ಪ್ರವಾರ, ಪ್ರವೀಣ, ಜ್ಯೋತಿಷ್ಯ ಡಿಪ್ಲೊಮಾ, ವಾಸ್ತು ಡಿಪ್ಲೊಮಾ, ನ್ಯೂಮರಾಲಜಿ ಡಿಪ್ಲೊಮಾ, ಇಷ್ಟು ಅಧ್ಯಯನವನ್ನು ಮಾಡಿದ್ದೇನೆ ಅನ್ನುವಂಥದ್ದು.
ಅದಕ್ಕೆ ಅನ್ನದಾನಂ ಪರಂ ದಾನಂ ವಿದ್ಯೆದಾನಂ ಅತಃ ಪರಂ ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂಚ ವಿದ್ಯಾ ಅನ್ನುವಂಥದ್ದು. ಅನ್ನದಾನ ಅನ್ನೋದು ಪರಂದಾನ. ಬೆಳಗ್ಗೆ ಹಸಿವಾಗುತ್ತೆ, ಊಟ ಮಾಡ್ತೀರಿ. ಮಧ್ಯಾಹ್ನ ಏನಾಗುತ್ತೆ? ಮತ್ತೆ ಹಸಿವಾಗುತ್ತೆ, ಮತ್ತೆ ಸಂಜೆ ಹಸಿವಾಗುತ್ತೆ. ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂಚ ವಿದ್ಯಾ. ವಿದ್ಯೆ ಅನ್ನುವಂತಹ ಬುತ್ತಿಯನ್ನ ಬಿಚ್ಚಿದಷ್ಟು ಬಳಸಿದಷ್ಟು ಬೆಳೆಯುವಂಥ ಏಕೈಕ ಬುತ್ತಿ ಅಂದ್ರೆ ಅದು ಜ್ಞಾನದ ಬುತ್ತಿ ಅನ್ನುವಂಥದ್ದು. ಅಂತಹ ಬುತ್ತಿಯ ವಾರಸುದಾರರು ನೀವಾಗಬೇಕು ಅನ್ನುವಂಥದ್ದು. ಅಂಬೇಡ್ಕರ್ ಅವರು ಹೇಳ್ತಾರೆ, ನಾಲೆಡ್ಜ್ is empower ಅಂತ ಕರೀತಾರೆ, ನಾಲೆಡ್ಜ್ is ever green ಅಂತ ಹೇಳ್ತಾರೆ. ನಿಮ್ಮ ನಾಲೆಡ್ಜ್ ಇದೆಯಲ್ಲ, ಅದಕ್ಕೆ ನಿನ್ನೊಡವೆ ಎಂಬುದು ಜ್ಞಾನರತ್ನ ಅಂತ ಅಲ್ಲಮ ಪ್ರಭು ಹೇಳ್ತಾರೆ. ಆ ಜ್ಞಾನರತ್ನಕ್ಕೆ ಇವತ್ತು ನಿಮಗೆ ಪ್ರಶಸ್ತಿ ಪ್ರದಾನ ಆಗಿರುವಂಥದ್ದು. ಆ ಜ್ಞಾನರತ್ನವನ್ನ ಗೌರವಿಸಿ ಇವತ್ತು ಕರ್ನಾಟಕ ಪ್ರೆಸ್ ಕ್ಲಬ್ ನಿಮ್ಮನ್ನ ಗುರುತಿಸಿ ಆ ಜ್ಞಾನರತ್ನಕ್ಕೆ ಶರಣಾರ್ಥಿಗಳನ್ನ ಸಲ್ಲಿಸಿರುವಂಥದ್ದು. ನಿಮ್ಮ ಜೀವನದೊಳಗಡೆ ಏನೆಲ್ಲ ಎಡರು ತೊಡರುಗಳಾಗಿರುತ್ತವೆ, ಆದ್ರೆ ಆ ಸಮಸ್ಯೆಯಲ್ಲಿ ನಿನ್ನ ಬದುಕನ್ನ ಕಳಿಬಾರ್ದು. ಅಂಬೇಡ್ಕರ್ ಅವರು ಶಾಲೆಗೆ ಹೋಗುವಂತ ಸಂದರ್ಭದಲ್ಲಿ ಆತ ಅಸ್ಪೃಶ್ಯ ಅನ್ನುವಂಥ ಕಾರಣಕ್ಕೆ ಹೊರಗಡೆ ಕೂರಿಸಿದ್ರು. ಹೊರಗಡೆ ಕೂರಿಸಿದಂಥ ಸಂದರ್ಭದಲ್ಲಿ ಹೊರಗಡೆಯಿಂದಲೇ ಒಳಗಡೆ ಇರುವಂಥ ಧ್ವನಿಯನ್ನ ಕೇಳಿ ಅವರು ವಿದ್ಯೆಯನ್ನ ಕಲಿತು ಒಂದು ಮಾತನ್ನ ಹೇಳ್ತಾರೆ, ನನ್ನನ್ನ ಒಳಗೆ ಕೂರಿಸಿ ನನ್ನ ಜನಾಂಗವನ್ನ ಒಳಗೆ ಕೂರಿಸುವಂತಹ ಅಂತಹ ಸಂವಿಧಾನ ನಾನು ಬರೆದು ಈ ಸಮಾಜಕ್ಕೆ ಕೊಡ್ತೀನಿ ಅಂತ ಶಪಥ ಮಾಡ್ತಾರೆ ಅನ್ನುವಂಥದ್ದು. ಇವತ್ತು ಬೈಯುವರೆನ್ನ ಬಂಧುಗಳಯ್ಯ, ತೀಕ್ಷ್ಣೆ ಮಾಡುವವರೆನ್ನ ಬಂಧುಗಳಯ್ಯ ಅಂತ ಹೇಳ್ಬೇಕು. ಬೈಯಿಗಳು ನಮ್ಮ ಜೀವನದ ಮೆಟ್ಟಿಲುಗಳಾಗಬೇಕು, ಆಗ ನಿಮ್ಮ ಗುರಿಯನ್ನ ನೀವು ಮುಟ್ತೀರಿ ಅನ್ನುವಂಥದ್ದು. ಯಾರ ಜೀವನದಲ್ಲಿ ಎಡರು ತೊಡರುಗಳಿಲ್ಲವೋ ಅವರ ಜೀವನ ನಿಜವಾಗಿಯೂ ಯಶಸ್ವಿಯಾಗಲು ಸಾಧ್ಯವೇ ಇಲ್ಲ ಅನ್ನುವಂಥದ್ದು. ಇವತ್ತು A P J Abdul Kalam ಹೆಸರನ್ನು ಎಷ್ಟು ಜನ ಕೇಳಿದರೆ ಕೈ ಎತ್ರಿ? ಬಹುತೇಕ ಎಲ್ಲರೂ ಕೇಳಿರುವಂಥದ್ದು. A P J Kalam A P J Abdul Kalam ಒಂದು ಮಾತನ್ನ ಹೇಳ್ತಾರೆ. ಅವರು ರಾಮೇಶ್ವರದಲ್ಲಿದ್ದಾಗ ಬಡ ಕುಟುಂಬದಲ್ಲಿ ಹುಟ್ಟಿದಂಥವ್ರು. ಅವರ ತಂದೆ ಮೀನನ್ನ ಹಿಡಿಯುವಂಥ ವೃತ್ತಿಯನ್ನ ಮಾಡ್ತಾ ಇದ್ರು. ಬೆಳಗಿನ ಜಾವ ಮೂರುವರೆ ಗಂಟೆಗೆ ತಂದೆ ಮೀನ್ ಹಿಡಿಯಕ್ಕೆ ಸಮುದ್ರಕ್ಕೆ ಹೋದ್ರೆ ಬೆಳಿಗ್ಗೆ ಮೂರುವರೆಗೆ ಎದ್ದು ಐದುವರೆವರೆಗೆ ಓದ್ಕೊಂಡು A P J Abdul Kalam ಮ ಅಪ್ಪನ ಕೆಲಸವನ್ನ ಸೈಕಲ್ ತಗೊಂಡೋಗಿ ಆ ಮೀನನ್ನ ಮಾರ್ಕೆಟಿಗೆ ಇಟ್ಟು ಮನೆ ಮನೆಗೂ ಪ ನ್ಯೂಸ್ ಪೇಪರ್ಗಳನ್ನ ಹಾಕಿ ಓದಿ ಇಡೀ ಜಗತ್ತಿನಲ್ಲಿ ಪ್ರಾಮಾಣಿಕವಾದ ರಾಷ್ಟ್ರಪತಿಯಾದ ಏಕೈಕ ವ್ಯಕ್ತಿ ಅಂದ್ರೆ ಅದು A P J Abdul Kalam. ಅವರು ಕೊಟ್ಟಂತಹ ಕೊಡುಗೆ ಈ ಸಮಾಜಕ್ಕೆ ನಿಜವಾಗ್ಲೂ ಅದು ಸಾರ್ಥಕವಾಗಿರುವಂಥದ್ದು. ಅವರ ಒಂದು ಕನಸಿತ್ತು, ನಾನು ಭಾಷಣ ಮಾಡ್ತಾ ಮಾಡ್ತಾ ವಿದ್ಯಾರ್ಥಿಗೆ ವಿದ್ಯಾರ್ಥಿಗೆ ಬೋಧನೆ ಮಾಡ್ತಾ ಮಾಡ್ತಾ ನಾನು ಕೊನೆ ಉಸಿರೆಳಿಬೇಕು ಅಂತ ಇತ್ತು. ಅದೇ ರೀತಿ ಅವರು ಭಾಷಣ ಮಾಡ್ತಾನೆ ಕೊನೆ ಉಸಿರೆಳೆದಂಥ ಏಕೈಕ ವ್ಯಕ್ತಿ ಅಂದ್ರೆ ಅದು A P J Abdul Kalam. ಇವತ್ತು ಸರ್ವಪಲ್ಲಿ ರಾಧಾಕೃಷ್ಣನ್ನು ನಿಮಗೆ ಗೊತ್ತಿದೆ, ಅವರು ಶಾಲೆಗೆ ಹೋಗ್ಬೇಕು ಆದಂಥ ಸಂದರ್ಭದಲ್ಲಿ ಶನಿವಾರ ಹೊತ್ತು ಮಾರ್ನಿಂಗ್ ಕ್ಲಾಸು, ಒಂದು ದೊಡ್ಡ ನದಿ ಹರಿತಾ ಇರುತ್ತೆ, ಈ ದಡದಿಂದ ಆ ದಡಕ್ಕೆ ಹೋಗ್ಬೇಕು. ಹೋಗ್ಬೇಕಾದ್ರೆ ಸರ್ವಪಲ್ಲಿ ರಾಧಾಕೃಷ್ಣನವರು ಬಹಳ ಬಡತನ, ಒಂದು ಬುಕ್ಸು ಕೈಯಲ್ಲಿ ಇಟ್ಕೊಂಡು ಬೆನ್ನಿಗೆ ಇಟ್ಕೊಂಡು ಅದ್ರ ಒಳಗಡೆ ಈಜ್ಕೊಂಡು ಹೋಗಿ ಗುರುಗಳು ಹೇಳಿದ್ದಾರೆ ಅಂತ ಕಸ ಹೊಡೆದು ಬೆಲ್ ಹೊಡೆದು ಶಾಲೆ ಒಳಗಡೆ ಕೂತ್ಕೊಂಡಿರ್ತಾರೆ. ಆಗ ನೀನ್ ಹೆಂಗ್ ಬಂದೆ ಅಂತಾರೆ, ಮನಸ್ಸಿದ್ದರೆ ಮಾರ್ಗ, do and die, ಮಾಡು ಇಲ್ಲವೇ ಮಡಿ, ಆ ಸಿದ್ಧಾಂತವನ್ನ ಇಟ್ಕೊಂಡಂತಹ ವ್ಯಕ್ತಿ ಈ ಜಗತ್ತಿಗೆ ಆದರ್ಶ ವ್ಯಕ್ತಿ ಆಗ್ತಾರೆ. ಅವರ ಹುಟ್ಟಿದ ದಿನವನ್ನ ಶಿಕ್ಷಕರ ದಿನಾಚರಣೆ ಅನ್ನುವಂಥದ್ದು ಇದು ನಮಗೆ, ಇವರು ನಮಗೆ ಆದರ್ಶವಾಗುವಂಥದ್ದು. ನಮ್ಮ ಜೀವನದಲ್ಲಿ ಸ್ವಾಮಿ ವಿವೇಕಾನಂದರ ಹೆಸರು ಎಷ್ಟು ಜನ ಕೇಳಿದ್ದೀರಾ? ಬಹುತೇಕ ಬಹಳ ಜನ ಕೇಳಿರುವಂಥದ್ದು. ಸ್ವಾಮಿ ವಿವೇಕಾನಂದರು ಬಹಳ ತುಂಟ್ರು. ಎಷ್ಟು ಗಲಾಟೆ ಮಾಡ್ತಾ ಇದ್ರು ಅಂತಂದ್ರೆ ಅಕ್ಕನಿಗೂ ಬೈತಾ ಇದ್ರು, ಅಪ್ಪನಿಗೂ ಬೈತಾ ಇದ್ರು, ಅಮ್ಮಗೂ ಬೈತಾ ಇದ್ರು. ಆದ್ರೆ ಅವರು ರಾಮಕೃಷ್ಣ ಪರಮಹಂಸರ ಹತ್ರ ಹೋಗಿ ಹಸ್ತಮಸ್ತಕ ಸಂಯೋಗ ಆದ ಮೇಲೆ ಅವ್ರು ಹೇಳ್ತಾರೆ, ಶಿಕ್ಷಣದಿಂದಲೇ ಈ ಜಗತ್ತಿಗೆ ಶಕ್ತಿ, ಶಿಕ್ಷಣವೇ ನಮ್ಮನ್ನ ಬಡತನದಿಂದ ಮೇಲೆಬ್ಬರಿಸುವಂಥದ್ದು. ಅದಕ್ಕೆ ಗುರುದೇವೋಭವ, ಅತಿಥಿ ದೇವೋಭವ, ಆಚಾರ ದೇವೋಭವ ಅನ್ನುವಂತಹ ಮೂರು ಮಂತ್ರಗಳನ್ನ ಪಠಿಸುವುದರ ಮೂಲಕವಾಗಿ ಈ ಜಗತ್ತಿಗೆ ವೀರ ಆದರ್ಶ ಸನ್ಯಾಸಿಯಾಗಿದ್ದು ಆದರ್ಶ ಗುರುಗಳ ಮೂಲಕ ಅನ್ನುವಂಥದ್ದನ್ನ ನಾವ್ಯಾರೂ ಸಹ ಮರೆಯುವಂತಿಲ್ಲ. ಅಷ್ಟೇ ಅಲ್ಲ, ಇವತ್ತು ಅವರು ಚಿಕಾಗೋ ನಗರದಲ್ಲಿ ಅದ್ಭುತವಾಗಿರುವಂತಹ ಒಂದು ವಿಶ್ವ ಸಮ್ಮೇಳನ ನಡೆಯುವಂಥದ್ದು, ಸರ್ವಧರ್ಮೀಯರ ಸಮ್ಮೇಳನ ನಡೆಯುವಂಥದ್ದು. ಇವತ್ತು ನಮ್ಮ Karnataka press club Hindu, Muslim, Christian ಎಲ್ಲ ಧರ್ಮೀಯ ಗುರುಗಳನ್ನ ಕರೆಸೋದ್ರ ಮೂಲಕವಾಗಿ ಬಸ್ ನಾನು ಪಿ ಯು ಸಿಯಲ್ಲಿ ಬರೆದಂಥ ಒಂದು ಚುಟುಕು ನೆನಪಾಗುತ್ತೆ. ವಿವಿಧತೆಯಲ್ಲಿ ಏಕತೆ, ಭಾಷೆಗಳಲ್ಲಿ ಭಿನ್ನತೆ, ಹಲವು ಧರ್ಮಕ್ಕೂ ಸ್ವತಂತ್ರತೆ, ಆದರೂ ಎಲ್ಲರಿಗೂ ಒಬ್ಬಳೇ ಭಾರತ ಮಾತೆ ಎಂಬುವಂತಹ ಸಿದ್ಧಾಂತವನ್ನ ಇವರು ಇವತ್ತು ಜಾರಿಗೆ ತಂದಿರುವಂಥದ್ದು. ಆದರೆ ಸ್ವಾಮಿ ವಿವೇಕಾನಂದರು ಚಿಕಾಗೋ ನಗರದಲ್ಲಿ ಹೋಗಿ ಮಾಡಿದಂಥ ಭಾಷಣ ಅದು ಗುರುಗಳಿಂದ ಬಂದಂತಹ ಭಾಷಣ. ಹೃದಯ ಮಗ್ಗರಳಿ ಮಧು ದ್ರವಿಸಲಿ ಭಾವನೆ ಅನ್ನುವಂತಹ ಅಚ್ಚೊತ್ತಿದಂತೆ ಹೇಳುವಂತಹ ಗುರಿ ಸಿದ್ಧಾಂತ ಅದು ಗುರುಗಳಲ್ಲಿ ಬಿಟ್ಟರೆ ಮತ್ತೊಬ್ಬರಲ್ಲಿ ಕಾಣಲು ಸಾಧ್ಯವಿಲ್ಲ. ಅವರೊಂದು ಗ್ರಂಥಾಲಯಕ್ಕೆ ಭೇಟಿ ಕೊಡ್ತಾರೆ. ಎಷ್ಟು ಜನ ನಿತ್ಯ ಗ್ರಂಥಾಲಯಕ್ಕೆ ಹೋಗ್ತೀರಾ? ಕೈ ಎತ್ರಿ. ಒಬ್ರು, ಎರಡು, ಮೂರು, ನಾಲ್ಕು, ಐದು, ಆರು. ನೀವೆಲ್ಲರೂ ಗ್ರಂಥಾಲಯಕ್ಕೆ ಹೋಗ್ಬೇಕು, ಉತ್ತಮ ಆದರ್ಶ ಶಿಕ್ಷಕ ಆಗ್ಬೇಕು, ನವನವಿತ ಶಿಕ್ಷಕನಾಗಬೇಕು ಅಂದ್ರೆ ನಿತ್ಯ ಗ್ರಂಥವನ್ನು ಓದಬೇಕು ಅನ್ನುವಂಥದ್ದು. ನಾವು ನಿತ್ಯ ಗ್ರಂಥಗಳನ್ನು ಓದಲಿಲ್ಲ ಅಂದ್ರೆ ಬೂಸ ತುಂಬಿದ ಚೀಲವನ್ನ ಮತ್ತೆ ಸೋರಿಸಿಕೊಂಡು ಹೋದಂತೆ ಆಗುತ್ತದೆ. ಅದಕ್ಕೆ ನಮ್ಮ ಜೀವನದೊಳಗಡೆ ಸ್ವಾಮಿ ವಿವೇಕಾನಂದರು ಯಾಕೆ ಆದರ್ಶ ಆಗ್ತಾರಂದ್ರೆ, ಎಲ್ಲರೂ ಹೋಗಿ ಗ್ರಂಥಗಳನ್ನ ಇಟ್ಟರು, ನಮ್ ಗ್ರಂಥ ಶ್ರೇಷ್ಠ, ನಮ್ ಗ್ರಂಥ ಶ್ರೇಷ್ಠ, ನಮ್ ಗ್ರಂಥ ಶ್ರೇಷ್ಠ ಅಂತ. ಆ ಗ್ರಂಥಗಳು ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಇಟ್ಟಾಗ ಇವ್ರ ಗ್ರಂಥ ಕೆಳಗಿರುತ್ತೆ. ಅವ್ರು ಒಬ್ಬೊಬ್ಬರೇ ಬಂದು ಎಲ್ಲರಿಗೂ ಹೇಳ್ತಾರೆ ನನ್ನ ಗ್ರಂಥ ಶ್ರೇಷ್ಠ ಅಂತ. ಇವರಿಗೆ ಲಾಸ್ಟಿಗೆ ಟೈಮ್ ಸಿಗುತ್ತೆ. ಆಗ ಅವರು ಆ ಗ್ರಂಥವನ್ನ ತಗೊಂಡು ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಅಂತ ಸಂಬೋಧನೆ ಮಾಡೋದ್ರ ಮೂಲಕವಾಗಿ ಈ ಗ್ರಂಥ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಬೆಳಗ್ಗೆಯಿಂದ ಸ್ವಾಮಿ ಎಲ್ಲರೂ ಇದೇ ಶ್ರೇಷ್ಠ, ಇದೇ ಶ್ರೇಷ್ಠ ಅಂತ ಹೇಳಿದ್ರು, ನಿಮ್ ಗ್ರಂಥ ಹೆಂಗೆ ಶ್ರೇಷ್ಠ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನೀವು ಈ ಗ್ರಂಥದಲ್ಲಿರುವುದು ಯಾವ್ದಾದ್ರೂ ಒಂದು ಪುಟ ಇದ್ರೆ ನನಗೆ ಹೇಳಿ ಅಂತಾರೆ. ಅವ್ರು ಕೆಳಗಡೆ ಇರುವಂಥವ್ರು ಒಂದು ಸಾಲು ಕೇಳ್ತಾರೆ, ಅದು ಹತ್ತೊಂಬತ್ತು ನೂರ ಎಪ್ಪತ್ತೆರಡನೇ ಪುಟದಲ್ಲಿ ಐತೆ ನೋಡಿ ಅಂತಾರೆ. ಆ ಟಕ್ ಅಂತ ತೆಗೆದ್ರು ಅಲ್ಲೇ ಇರುತ್ತೆ ಅದು. ಅಂದ್ರೆ ಅವ್ರು ಹೋಗ್ಬೇಕಾದ್ರೆ ಗ್ರಂಥಾಲಯಕ್ಕೆ ಹೋಗಿರ್ತಾರೆ, ಗ್ರಂಥಾಲಯದಲ್ಲಿ ಹೋಗ್ಬಿಟ್ಟು ಒಂದ್ಸಲ ನೋಡ್ಬಿಟ್ಟು ವಾಪಸ್ ಕೊಡ್ತಾರೆ. ಆಗ ಗ್ರಂಥಾಲಯ ಗ್ರಂಥಪಾಲಕ ಹೇಳ್ತಾರೆ, ಇಂಡಿಯನ್ಸ್ ಅಂದ್ರೆ ಕೇವಲವಾಗಿ ಮಾತಾಡ್ತಾರೆ. ಆಗ ಅದು ನೋಡಿ ಏನಪ್ಪ ಇಷ್ಟೊತ್ತಿಗೆ ಕೊಟ್ಟೆ ಅಂತಾರೆ, ನೀನ್ ಎನಿ ಕ್ವಶನ್ ಕೇಳು ಅಂತ ಹೇಳ್ತಾರೆ. ಅವ್ರು ಕೆಲವು ಪುಟಗಳು ಕೇಳ್ತಾರೆ, ಟಕ್ಕ ನಂಗೆ ಹೇಳ್ತಾರೆ, ನೀವು ಇಷ್ಟೊಂದು ವಿದ್ವಾಂಸರಾದಂಥವರು ಯಾಕೆ ಗ್ರಂಥಾಲಯಕ್ಕೆ ಬಂದ್ರಿ ಅಂತಾರೆ. ಯುದ್ಧಕ್ಕೆ ಹೋಗ್ಬೇಕಾದ್ರೆ ಕತ್ತಿಯನ್ನ ಸಾಣಿ ಹಿಡ್ಕೊಂಡು ಹೋಗಕ್ ಬಂದೆ ನಾನು ಅಂತ ಹೇಳ್ತಾರೆ. ಎಲ್ಲ ಶಿಕ್ಷಕರು ನಿಮ್ಮ ತಲೆಯಲ್ಲಿ ಎಷ್ಟೇ ಜ್ಞಾನ ಇರಲಿ, ಮಕ್ಕಳಿಗೆ ಪಾಠ ಮಾಡಬೇಕಾದ್ರೆ ನಿಮ್ಮ ಜ್ಞಾನದ ಕತ್ತಿಯ ಶಾರ್ಪ್ನೆಸ್ ಅನ್ನು ನೀವು ಮಾಡ್ಕೊಂಡು ಹೋಗ್ಲೇಬೇಕು ಅನ್ನುವಂಥದ್ದನ್ನು ನಾವು ಸ್ವಾಮಿ ವಿವೇಕಾನಂದರಿಂದ ಕಲಿಬೇಕು ಅನ್ನುವಂಥದ್ದು. ಇವತ್ತು ನಮ್ಮ ಬದುಕಿನಲ್ಲಿ ಏನೆಲ್ಲ ತಿರುವುಗಳು ಬರ್ತವೆ. ಮಕ್ಕಳು ನೋಡಿ, ರಾಷ್ಟ್ರಪತಿ ಆಗ್ಬೋದು, ನಿಮಗೆಲ್ಲರೂ ನೆನಪಿರ್ಲಿ. ಒಬ್ಬ ಇಂಜಿನಿಯರ್ ತಪ್ಪು ಮಾಡಿದ್ರೆ ಒಬ್ಬ ಇಂಜಿನಿಯರ್ ತಪ್ಪು ಮಾಡಿದ್ರೆ ಒಂದು ಬಿಲ್ಡಿಂಗ್ ಕೆಡ್ಬೋದು. ಒಬ್ಬ ಇಂಜಿನಿಯರ್ ತಪ್ಪು ಮಾಡಿದ್ರೆ ಒಂದು ಬಿಲ್ಡಿಂಗ್ ಕೆಡ್ಬೋದು. ಒಬ್ಬ ಡಾಕ್ಟ್ರು ತಪ್ಪು ಮಾಡಿದ್ರೆ ಒಬ್ಬ ಪೇಷಂಟ್ ಹಾಳಾಗ್ಬೋದು. ಆದ್ರೆ ಒಬ್ಬ ಕಲಾವಿದ ತಪ್ಪು ಮಾಡಿದ್ರೆ ಅವತ್ತು ಆಭಾಸ ಆಗ್ಬೋದು. ಆದ್ರೆ ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರೆ ಏನೆಲ್ಲ ಆಗ್ಬೋದು ಯೋಚನೆ ಮಾಡಿ. ಒಬ್ಬ ಶಿಕ್ಷಕ ಏನಾದ್ರೂ ತಪ್ಪು ಮಾಡಿದ್ರೆ ಜೀವನದಲ್ಲಿ ಇನ್ನೇನೂ ಸಹ ಮೇಲ್ ಬರಕ್ಕಾಗೋದಿಲ್ಲ. ಗುರುಗಳು ಅಲ್ಲೇ ಉಳ್ಕೊಂಡಿರ್ತಾರೆ, ತನ್ನ ಶಿಷ್ಯರು ಡಿ ಸಿ ಆಗಿರ್ತಾರೆ, ತಹಸೀಲ್ದಾರ್ ಆಗಿರ್ತಾರೆ, ಸ್ವಾಮಿಗಳಾಗಿರ್ತಾರೆ, ರಾಷ್ಟ್ರಪತಿ ಆಗಿರ್ತಾರೆ, ಉಪರಾಷ್ಟ್ರಪತಿ ಆಗಿರ್ತಾರೆ. ಆದ್ರೆ ಗುರುವಿಗೆ ಶಿಷ್ಯ ಶಿಷ್ಯನೇ ಆಗಿರ್ತಾನೆ ಅನ್ನುವಂಥದ್ದನ್ನು ಯಾವ ಶಿಕ್ಷಕರು ಸಹ ಮರೆಯುವಂತಿಲ್ಲ. ನಮಗೆ ಬೆಳಕು ಕಾಣುವಂಥದ್ದು ಯಾವಾಗಂದ್ರೆ, ಸಮಯ ಆಗಿದೆಯಾ, ಮಾತಾಡ್ಬೇಕಾ?